ನಮಸ್ಕಾರ. ಕರ್ನಾಟಕ ಜನತೆಗೆ ಮೊದಲ ಬಾರಿಗೆ ನನ್ನ ಪರಿಚಯ. ಭರತ್ ಕೃಷ್ಣ, ಮೂಲತಃ ಕಲ್ಪತರು ನಾಡು, ತುಮಕೂರು ಜಿಲ್ಲೆ. ಅಪ್ಪಟ ಕನ್ನಡಿಗ. ಇದೇ ತುಮಕೂರು ವಿಶ್ವವಿದ್ಯಾನಿಲಯದಲ್ಲಿ BCom ಪದವಿಯನ್ನು ಮುಗಿಸಿ ಕಳೆದ 4 ವರ್ಷದಿಂದ ನನ್ನದೇ ಆದಂಥ ಒಂದು ಈವೆಂಟ್ ಮ್ಯಾನೇಜ್ಮೆಂಟ್ ಗ್ರೂಪ್ ಆಫ್ ಕಂಪನಿನ ನಡೆಸ್ಕೊತ ಬರ್ತಾ ಇದ್ದೀನಿ. ನನ್ನ ಹಾಬೀಸ್ ಅಂತಂದರೆ ವೀಕೆಂಡ್ಸಲ್ಲಿ ಗೋ ಕಾರ್ಟಿಂಗ್ ಮಾಡ್ತೀನಿ. ಗಾಳಿ ವೇಗಕ್ಕೆ ಬೈಕ್ ಓಡಿಸ್ತೀನಿ. ಕನ್ನಡದ ಮೊಟ್ಟ ಮೊದಲ OTT platform ಆದಂಥ ನಾನ್ ಸ್ಟಾಪ್ ಎಂಟರ್ಟೈನ್ಮೆಂಟ್ ಅನ್ನೋ OTT ಪ್ಲಾಟ್ಫಾರ್ಮಲ್ಲಿ ನಾನಾ ನೀನಾ ಅನ್ನುವಂಥ ಒಂದು ರಿಯಾಲಿಟಿ ಶೋ ಬರ್ತಾ ಇದೆ. ಅದರಲ್ಲಿ ನಾನು ಕೂಡ ಭಾಗವಹಿಸ್ತಾ ಇದ್ದೀನಿ. ನನ್ನ ಆಟನ ನೀವು ನೋಡಬೇಕು ಅಂತಂದರೆ, ನನ್ನನ್ನು ಗೆಲ್ಲಿಸ್ಬೇಕು ಅಂತಂದರೆ ಪ್ಲೇಸ್ಟೋರ್ಗೆ ಹೋಗಿ ನಾನ್ ಸ್ಟಾಪ್ ಎಂಟರ್ಟೈನ್ಮೆಂಟ್ ಅನ್ನೋಂಥ ಒಂದು ಮೊಬೈಲ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ. ಇದ್ರ ಮುಖಾಂತರ ನೀವು ನನ್ನ ಆಟನ ನೋಡ್ಬೋದು. ಮತ್ತು ನಾನು ಡೇಂಜರ್ ಝೋನಲ್ಲಿ ಇದ್ದಂಥ ಸಮಯದಲ್ಲಿ ನನಗೆ ವೋಟ್ ಹಾಕಿ ನನ್ನನ್ನು ಗೆಲ್ಲಿಸ್ಬೋದು. ಇಷ್ಟು ಅತಿ ಶೀಘ್ರದಲ್ಲೇ ನಿಮ್ಮನ್ನು ರಂಜಿಸೋದಕ್ಕೆ ನಾವು ಬರ್ತಾ ಇದ್ದೀವಿ.
ನಮಸ್ಕಾರ.